ಇದು ಬೆಂಗಳೂರು ನಗರ ಜಿಲ್ಲೆ ಮಾರಸಂದ್ರ ಜಾಗ ಆಗಿರ್ತದೆ. ಏನು ಈ ಹಿಂದೆ ಅರಕೆರೆ ಪಂಚಾಯಿತಿಯ ಆಗಿನ ಅಧ್ಯಕ್ಷ ಆದಂಥವ್ರು ನಾವು ಕಸ ಸಂಸ್ಕರಣೆ ಮಾಡಲು ಹೈಜಿನಿಕ್ ಆಗಿ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ನೋಡಿ ಅವರ ಹೈಜಿನಿಕ್, ಕಸ ಹಾಕೋದು, ಬೆಂಕಿ ಇಡೋದು, ಇದೇನಾ ಅವರ ಹೈಜಿನಿಕ್ಕು? ಇದಕ್ಕೆ ಉತ್ತರ ನೀಡ್ತಾರಾ? ಇದು ಬೋರ್ಡು ಒಂದು ರೀತಿ ಹಾಸ್ಯಾಸ್ಪದವಾಗಿರ್ತದೆ. ಏನಾಗಿದೆ ಇಲ್ಲಿ? ಅರಕೆರೆ ಗ್ರಾಮ ಪಂಚಾಯಿತಿ, ರಾಜಾನುಕುಂಟೆ ಪೊಲೀಸ್ ಠಾಣಾ, ನಮ್ಮ ನಡೆ ತ್ಯಾಜ್ಯ ಮುಕ್ತದ ಕಡೆಗೆ. ಎಲ್ಲಿ ತ್ಯಾಜ್ಯ ಮುಕ್ತ? ಬೆಂಕಿ ಮುಕ್ತ. ನೋಡಿ, ರಸ್ತೆ ಬದಿ ಎಲ್ಲೆಂದರಲ್ಲಿ ತ್ಯಾಜ್ಯ ಎಸೆದವರಿಗೆ ಕರ್ನಾಟಕ ಪೊಲೀಸ್ ಕಾಯ್ದೆ ಕಾನೂನು ಹಾಗೂ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ದಂಡ ವಿಧಿಸಲಾಗುವುದು. ಯಾರಿಗೆ ಸ್ವಾಮಿ ವಿಧಿಸ್ತೀರ ದಂಡ? ನೀವೇ ಬೆಂಕಿ ಇಕ್ತಿರಲ್ರಿ. ನೋಡ್ರಿ, ಈಗ ಬಿದ್ದಿರೋದು, ಬೀಳ್ತಾ ಇರೋದು ನೋಡಿ. ಫಸ್ಟ್ ಈ ಬೋರ್ಡ್ನ ತೆರವುಗೊಳಿಸಿ, ಇಲ್ಲ ಕಸ ಮುಕ್ತಗೊಳಿಸಿ.